ಇನ್ನು ಕೆಂಗಲ್ ಗೇಟ್ನತ್ತ ತೆರಳಿದಂತಹ CM Siddaramaiah, ಕೆಂಗಲ್ ಗೇಟ್ ಮೂಲಕ ಸದನಕ್ಕೆ ಆಗಮಿಸಲಿರುವಂತಹ ಸಿಎಂ, ವೀಲ್ ಚೇರ್ನಲ್ಲಿ ಬರಲಿರುವಂತಹ CM Siddaramaiah. ಸಿಎಂಗೆ ವಿಶೇಷ ವ್ಯವಸ್ಥೆಯನ್ನ ಮಾಡಿರುವಂತಹ ಸಿಬ್ಬಂದಿ, ಒಂದಷ್ಟು ಈ ಕಾಲು ನೋವಿನ ಸಮಸ್ಯೆ ಇರುವಂತಹ ಕಾರಣ ಟ್ರೀಟ್ಮೆಂಟ್ ಕೂಡ ಪಡೀತಿದ್ದಾರೆ ಸದ್ಯಕ್ಕೆ ಸಿದ್ದರಾಮಯ್ಯ. ಕೆಂಗಲ್ ಗೇಟ್ನತ್ತ ಹೋದರು CM Siddaramaiah. ಸಿಎಂ ಆಗಮನಕ್ಕೆ ರ್ಯಾಂಪನ್ನು ಅಳವಡಿಕೆ ಮಾಡಲಾಗಿದೆ. ಸೊ ವೀಲ್ ಚೇರ್ ನೀಟಾಗಿ ಹೋಗೋ ರೀತಿಯಾಗಿ ಅಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಸೊ ಕೆಂಗಲ್ ಗೇಟ್ ಸಿಎಂ ಆಗಮನಕ್ಕೆ ಈಗ ಎಲ್ಲ ತಯಾರಿಗಳನ್ನು ಮಾಡ್ಕೊಂಡಿದ್ದಾರೆ. ಜೊತೆಗೆ ಅದು ಹೇಗೆ ಸೇಫ್ ಆಗಿದೆಯಾ, ಯಾವುದೇ ಬ್ಯಾಲೆನ್ಸ್ ತಪ್ಪದ ಹಾಗೆ ಅಲ್ಲಿ ಕರ್ಕೊಂಡು ಬರೋದಕ್ಕೆ ಈಗ ವ್ಯವಸ್ಥೆಯನ್ನು ಮಾಡಲಾಗಿದೆ. ಸೊ ಕೆಂಗಲ್ ಗೇಟ್ ಮೂಲಕ ಸದನಕ್ಕೆ CM Siddaramaiah ಆಗಮಿಸ್ತಾರೆ. ಸಿಎಂ ಆಗಮನಕ್ಕೆ ರ್ಯಾಂಪನ್ನು ಅಳವಡಿಸಲಾಗಿದೆ. ಸೊ ಮೆಟ್ಲುಗಳ ಮೂಲಕ ಕರೆತರುವಂಥದ್ದು ಕಷ್ಟವಾಗುವಂತಹ ಕಾರಣ ಈಗ ಸೊ ವೀಲ್ ಚೇರ್ ಸಾಗೋದಕ್ಕೆ ರ್ಯಾಂಪನ್ನು ಅಳವಡಿಕೆ ಮಾಡಿದ್ದಾರೆ. ಸೊ ಇದು Vidhana Soudha ದಲ್ಲಿ ಇವತ್ತು ಆಗ್ತಿರುವಂತಹ ಬೆಳವಣಿಗೆಗಳನ್ನು ನೋಡ್ತಾ ಇದ್ದಾರೆ. ಒಂದು ಕಡೆ ಸಿಎಂ ಮತ್ತು DCM ಬರ್ಮಾಡ್ಕೊಂಡ್ರು ರಾಜ್ಯಪಾಲರನ್ನ. ಅದಾದ ನಂತರ ಇದೀಗ ಕೆಂಗಲ್ ಗೇಟ್ನ ದೃಶ್ಯಗಳನ್ನು TV9 ಮೂಲಕ ನೀವು ನೋಡ್ತಾ ಇದ್ದೀರಾ. ಸೊ ಸಿಎಂ ಆಗಮನಕ್ಕೆ ಈಗ ವ್ಯವಸ್ಥೆ ಏನೆಲ್ಲ ಮಾಡಲಾಗಿದೆ ಪ್ರವೇಶ ದ್ವಾರದಲ್ಲಿ ಅಂತ. ಸೊ ಇದೀಗ ನೀವು ದೃಶ್ಯದಲ್ಲಿ ನೋಡ್ತಿರೋ ಹಾಗೆ ಸ್ಪೀಕರ್ UT Khader, ಸಭಾಪತಿಗಳು ಬಸವರಾಜ ಹೊರಟ್ಟಿ, ಹಾಗೆ DCM DK Shivakumar, HK Patil ಹಿರಿಯ ಸಚಿವರು, ಇವರೆಲ್ಲರೂ ಕೂಡ ಈಗ ರಾಜ್ಯಪಾಲರನ್ನ ಬರಮಾಡ್ಕೊಳ್ತಿರುವಂಥ ಸಂದರ್ಭ. ಸೊ ಕೆಂಗಲ್ ಗೇಟ್ ಮೂಲಕ ಒಂದು ಕಡೆ ಸಿಎಂ ಬರೋದಕ್ಕೆ ಈಗ ಅಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಒಂದಷ್ಟು ಕಾಲ್ನೋವಿನ ಸಮಸ್ಯೆ ಇರುವಂಥದ್ದು ಅವರು ಟ್ರೀಟ್ಮೆಂಟನ್ನು ಪಡೀತಿದ್ದಾರೆ ಸದ್ಯಕ್ಕೆ. ಇದು ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಈಗ Vidhana Soudha ಕ್ಕೆ ಆಗಮಿಸಿದಂಥ ಒಂದು ದೃಶ್ಯ. ಅವರ ಜೊತೆಗೆ ಸಭಾಪತಿ ಬಸವರಾಜ ಹೊರಟ್ಟಿ ಹಾಗೆ ಸ್ಪೀಕರ್ UT Khader ಇಬ್ಬರನ್ನು ಕೂಡ ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಇನ್ನು CM Siddaramaiah ಈಗ ಬರ್ತಿರುವಂತಹ ದೃಶ್ಯಗಳನ್ನು ನೀವೀಗ ನೋಡ್ತಾ ಇದ್ದೀರಾ. ವೀಲ್ ಚೇರ್ ಮೂಲಕ CM Siddaramaiah ಬಹುಶಃ ಒಂದು ಬಜೆಟ್ ಅಧಿವೇಶನಕ್ಕೆ ಅಥವಾ ಯಾವುದೇ ಅಧಿವೇಶನಕ್ಕೆ ಫಾರ್ the first time ನಾವು ಸಿಎಂ ಸಿದ್ದರಾಮಯ್ಯನವ್ರನ್ನ ಹೀಗೆ ವೀಲ್ ಚೇರ್ನಲ್ಲಿ ಬರೋದನ್ನು ಗಮನಿಸ್ತಾ ಇದ್ದೀವಿ. ಮೊನ್ನೆ ಬೇರೆ ಬೇರೆ ಕಾರ್ಯಕ್ರಮ ಅಲ್ಲೆಲ್ಲ ಹೋಗಬೇಕಾದ್ರೆ ನಾವು ಗಮನಿಸಿದ್ವಿ, ಲಿಫ್ಟ್ನಲ್ಲಿ ವೀಲ್ ಚೇರ್ನಲ್ಲಿ ಅವ್ರನ್ನ ಕರ್ಕೊಂಡು ಹೋಗ್ತಿರುವಂಥದ್ದು. ಆದರೆ Vidhana Soudha ಕ್ಕೆ, ಅದರಲ್ಲೂ ಅಧಿವೇಶನಕ್ಕೆ, ಅದರಲ್ಲೂ ಬಜೆಟ್ ಅನ್ನೋದು ಸಿದ್ದರಾಮಯ್ಯನವರಿಗೆ ಬಹಳ ಪ್ರಿಯವಾಗಿರುವಂಥ ವಿಚಾರ. ದಾಖಲೆ ಬರೆದಿರುವಂಥ ಸಿದ್ದರಾಮಯ್ಯ ಈ ಬಾರಿ ಒಂದಷ್ಟು ಆರೋಗ್ಯ ಸಮಸ್ಯೆ ಇರುವಂಥ ಕಾರಣ ಈಗ ವೀಲ್ ಚೇರ್ ಮೂಲಕ Vidhana Soudha ಕ್ಕೆ ಆಗಮಿಸ್ತಿದ್ದಾರೆ. ಸೊ ಅದಕ್ಕೆ ಬೇಕಾದಂಥ ರ್ಯಾಂಪನ್ನು ಕೂಡ ಅಳವಡಿಸಲಾಗಿದೆ. ನಾವೀಗ ನೋಡ್ತಿರುವಂಥ ದೃಶ್ಯ ವಿಧಾನಸಭೆಯಿಂದ ನೇರ ದೃಶ್ಯಗಳನ್ನು ನೋಡ್ತಾ ಇದ್ದಾರೆ. ಈಗ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರ ಜೊತೆಗೆ ಸ್ಪೀಕರ್ UT Khader, ಸಭಾಪತಿ ಬಸವರಾಜ್ ಹೊರಟ್ಟಿ ಇಬ್ಬರನ್ನು ಕೂಡ ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಜೊತೆಗೆ DCM DK Shivakumar, ಹಿರಿಯ ಸಚಿವರಾದಂಥ HK Patil ಕೂಡ ಅವರ ಜೊತೆ ಇದ್ದಾರೆ.